ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕಲ್ಪ ಸಾಧನ ಸಂಧಿಯನ್ನು ನೋಡ್ತಾ ಇದ್ವಿ. ಅದರಲ್ಲಿ 45ನೇ ಪದ್ಯ. ಸಾಧನಗಳ ಪರೋಕ್ಷ ನಂತರ ಐದುವರು ಮೋಕ್ಷವನು ಶಿವಸಕ್ರಾದಿ ದಿವಿಜರು ಉಕ್ತ ಕ್ರಮದಿಂ ಕಲ್ಪ ಸಂಖ್ಯೆಯಲೇ. ಐದಲೆಗೆ 50 ಪೇಂದ್ರ ಸಹೋದರನಿಗೆ 20 ದ್ವಿನವ ತ್ವಗಾಧಿಪತಿ ಪ್ರಾಣನಿಗೆ ಗುರುಮನುಗಳಿಗೆ ಷೋಡಶವು. ಸಾಧನಗಳ ಪರೋಕ್ಷಾನಂತರ ಅಂದರೆ ಅಪರೋಕ್ಷವಾಗಲಿಕ್ಕೆ ಯೋಗ್ಯವಾದಂತಹ ಕಲ್ಪ ಸಾಧನಗಳ ಮಾಡಿದ ನಂತರ ಅಪರೋಕ್ಷವಾದ ಮೇಲೆ ಪುನಃ ಅಷ್ಟೇ ಕಲ್ಪ ಪ್ರಾರಬ್ಧ ಭೋಗವನ್ನು ತೀರಿಸುತ್ತಾ ಮೋಕ್ಷವನ್ನು ಐದುವರು ಮುಕ್ತಿಯನ್ನು ಹೊಂದುತ್ತಾರೆ ಅಂತ ಹೇಳ್ತಾ ಇದ್ದಾರೆ. ಶಿವ ಮಂಗಳಕರನಾಗಿರುವಂತಹ ಶ್ರೀಹರಿಯ ಭಕ್ತನಾಗಿರುವಂತಹ ವೈಷ್ಣವಾನಾಂ ಯಥಾಶಂಭು ಅಂತ ಹೇಳ್ತಾ ಇದ್ದಾರೆ. ಅನ್ನುವಂತೆ ಮಂಗಳಪ್ರದನಾಗಿರುವಂತಹ ರುದ್ರದೇವರು, ಶಕ್ರಾದಿ ದಿವಿಜರು, ಇಂದ್ರನೇ ಮೊದಲಾದ ದೇವತೆಗಳು ಉಕ್ತ ಕ್ರಮದಿಂ ಮುಂದೆ ಹೇಳುವಂತೆ ಕಲ್ಪ ಸಂಖ್ಯೆಯಲ್ಲಿ ಯಾರ್ಯಾರಿಗೆ ಎಷ್ಟು ಕಲ್ಪಗಳು ಎಂಬುದು ಹೇಳಿದ್ದಾರೆಯೋ ಅದೇ ರೀತಿಯಾಗಿ ಐದಲೆಗೆ 50, ಐದು ತಲೆಯುಳ್ಳಂತಹ ಮಹಾರುದ್ರ ದೇವರಿಗೆ ಶೇಷ ಪದವಿಯಿಂದ ಮುಕ್ತಿ. ಇವರಿಗೆ 50 ಕಲ್ಪ ಅಪರೋಕ್ಷ ವೃದ್ಧಿಗೋಸ್ಕರ ಸಾಧನ, ನಂತರ ಪ್ರಾರಬ್ಧ ಭೋಗ, ಅನುಭೋಕ್ತವ್ಯ ಸಾಧನ 50 ಕಲ್ಪ, ಹೀಗೆ 100 ಬ್ರಹ್ಮಕಲ್ಪಗಳಲ್ಲಿ ಸಾಧನ. ಉಪೇಂದ್ರ ಸಹೋದರನಿಗೆ 20, ದ್ವಿತೀಯಲ್ಲಿ ಅವತರಿಸಿದಂತಹ ಉಪೇಂದ್ರ ನಾಮಕ ಹರಿಯ ಒಡಹುಟ್ಟಿದವನಾಗಿರುವಂತಹ ಇಂದ್ರದೇವರಿಗೆ ಮೇಲಿನ ಕ್ರಮದಂತೆ 20 + 20 40 ಕಲ್ಪಗಳು. ತ್ವಗಾಧಿಪತಿ ತ್ವಕ್ ಅಭಿಮಾನಿಯಾಗಿರುವಂತಹ ಪ್ರಾಣದೇವರಿಗೆ, ಅಹಂಕಾರಿಕ ಪ್ರಾಣದೇವರಿಗೆ ದ್ವಿನವ 9 9 9 ನವ ಅಂದರೆ 9, ದ್ವಿನವ ಅಂದರೆ 18 + 18 36 ಕಲ್ಪ. ಗುರುಮನುಗಳಿಗೆ ಷೋಡಶವು. ಬೃಹಸ್ಪತ್ಯಾಚಾರ್ಯರು, ಸ್ವಯಂಭುವಮನು, ದಕ್ಷಪ್ರದೇಶ್ವರ, ಕಾಮಪುತ್ರ ಅನಿರುದ್ಧ, ಶಚಿ ಇಂದ್ರದೇವರ ಪತ್ನಿಯಾಗಿರುವಂಥ ಶಚಿ ಮತ್ತು ಕಾಮದೇವರ ಪತ್ನಿಯಾಗಿರುವಂಥ ರತಿ, ಈ 6 ಜನರಿಗೆ ಸಾಧನ ಷೋಡಶವು. 16 + 16 32 ಕಲ್ಪ ಬ್ರಹ್ಮಕಲ್ಪಗಳ ಸಾಧನೆ ಇದೆ. ಇದರ ರೀತಿಯಾಗಿ ತಿಳ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ.
ಪ್ರವಹ ಮರುತಗೆ 12 ಸೈಂಧವ ದಿವಾಕರ ಧರ್ಮರಿಗೆ ದಶ ನವಸುಕಲ್ಪವು ಮಿತ್ರರಿಗೆ ಶೇಷ ಶತ ಜನಕೆಂಟು ಕವಿ ಸನಕ ಸುಸನಂದನ ಸನತ್ಕುವರ ಮುನಿಗಳಿಗೇಳೇಳು ವರುಣನ ಯುವತಿ ಪರ್ಜನ್ಯಾದಿ ಪುಷ್ಕರಗಾರು ಕಲ್ಪದಲ್ಲಿ. ಪ್ರವಹ ಮರುತಗೆ 12 ಅಂತ ಹೇಳ್ತಾರೆ. ಪ್ರವಹ ವಾಯುದೇವರಿಗೆ 12 ಕಲ್ಪ ಅಂದರೆ 12 + 12 24 ಬ್ರಹ್ಮಕಲ್ಪ. ಸೈಂಧವ ಸಿಂಧುವಿನಲ್ಲಿ ಅಂದರೆ ಸಿಂಧುವಿನಲ್ಲಿ ಉತ್ಪನ್ನನಾಗಿರುವಂತಹ ಚಂದ್ರದೇವ ಮತ್ತು ದಿವಾಕರ ಸೂರ್ಯದೇವ, ಯಮಧರ್ಮರಾಜ, ಶತರೂಪಾದೇವಿ ಮತ್ತು ಮನುಪತ್ನಿಯರಿಗೆ ದಶ 10 + 10 20 ಬ್ರಹ್ಮಕಲ್ಪಗಳಲ್ಲಿ ಸಾಧನೆ. ನವಸುಕಲ್ಪವು ಮಿತ್ರರಿಗೆ. ಇನ್ನು 13ನೇ ಕಕ್ಷ ಆರಂಭಿಸಿ 13ನೇ ವರುಣ, 14 ವರುಣದೇವರು, 14ನೇ ಕಕ್ಷೆಯಲ್ಲಿ ನಾರದರು, 15ರಲ್ಲಿ ಭೃಗು ಋಷಿಗಳು, ಅಗ್ನಿದೇವರು, ಪ್ರಸೂತಿ ದೇವಿ ಮೂವರು, 16ನೇ ಕಕ್ಷೆಯಲ್ಲಿ ಮರಿಚಾದಿ ಸಪ್ತರ್ಷಿಗಳು, ವೈವಸ್ವತ ಮನು, ವಿಶ್ವಾಮಿತ್ರ ಋಷಿಗಳು, 17ನೇ ಕಕ್ಷೆಯಲ್ಲಿರುವಂಥ ಮಿತ್ರನಾಮಕ ಸೂರ್ಯ, ನಿವೃತ್ತಿ ಮತ್ತು ತಾರಾದೇವಿ ಇಲ್ಲಿಯವರೆಗೆ ಇರುವ ದೇವಗಣಕ್ಕೆ ನವಸುಕಲ್ಪ 9 + 9 18 ಕಲ್ಪ ಸಾಧನೆ ಇದೆ. ಶೇಷ ಶತ ಜನಕ್ಕೆಂಟು ಹೇಳುವುದರಿಂದ ಹೀಗೆ ಇದರಿಂದ 18ನೇ ಕಕ್ಷೆಯಲ್ಲಿರುವಂತಹ ಗಣಪತಿ, ಕುಬೇರ, ವಿಶ್ವಕ್ಸೇನ, ಶೇಷ 85 ಜನರುಗಳಿಗೆ 8 ಕಲ್ಪ ಅಂದರೆ 16 ಬ್ರಹ್ಮಕಲ್ಪ ಸಾಧನ. ಕವಿ ಜ್ಞಾನಿಗಳಾಗಿರುವಂತಹ ಸನಕ, ಸುನಂದನ, ಸನತ್ಕುವರ, ಸನತ್ಸುಜಾತ ಇವರಿಗೆ ಮತ್ತು ಮರೀಚಿ, ಪುತ್ರವಾಕ್, ಚವನ, ಉಚಿತ್ಯಾದಿ ಋಷಿಗಳು, ಇಂದ್ರಪುತ್ರ, ಜಯಂತ, ಶಂಭುಗಳಿಗೆ 7 7 ಕಲ್ಪ ಅಂದರೆ 14 ಬ್ರಹ್ಮಕಲ್ಪ ಸಾಧನ. ವರುಣನ ಯುವತಿ ಗಂಗಾದೇವಿ ಮತ್ತು ಚಂದ್ರನ ಯುವತಿ ರೋಹಿಣಿ ದೇವಿ, ಯಮಭಾರ್ಯ ಶ್ಯಾಮಲ, ಸೂರ್ಯಪತ್ನಿ ಸಂಜ್ಞಾ, ಪರ್ಜನ್ಯಾದಿ 6 ಜನಕ್ಕೆ ಮುಂದೆ 21ನೇ ಕಕ್ಷೆ ಆರಂಭಿಸಿ 26ನೇ ಕಕ್ಷೆ ಪರ್ಯಂತ ಪುಷ್ಕರನವರೆಗೆ 6 ಕಲ್ಪದಲ್ಲಿ ಅಂದರೆ 12, 6 + 12 ಕಲ್ಪ ಸಾಧನೆ ಇದೆ ಅಂತ ಹೇಳ್ತಾ ಇದ್ದಾರೆ. ನೋಡಿರಿ ಒಬ್ಬೊಬ್ಬರು ಎಷ್ಟು ಕಲ್ಪ ಸಾಧನೆಗಳು, ಅದರ ಕಡೆ ಲಕ್ಷ್ಯ ಕೊಡ್ರಿ.
ಐದು ಕರ್ಮಜ ಸುರರಿಗಾಜಾನಾದಿಗಳಿಗೆರಡೆರಡು ಕಲ್ಪ ಅರ್ಧಾಧಿಕತ್ರಯ ಗೋಪಿಕಾ ಸ್ತ್ರೀಯರು ಪಿತೃತ್ರಯವೋ. ಈ ದಿವೌಕಸ ಮನುಜ ಗಾಯಕ ಐದುವರು ಎರಡೊಂದು ಕಲ್ಪರ ಆರಾಧಿಪರೆರೆ ಕಲ್ಪದೊಳಗ ಪರೋಕ್ಷವಿರುತಿಹದು. ಐದು ಕರ್ಮಜ ಸುರರಿಗೆ, ಕರ್ಮ ದೇವತೆಗಳಿಗೆ 5 ಬ್ರಹ್ಮಕಲ್ಪ, 5 + 5 10 ಕಲ್ಪ. ಆಜಾನಜಾದಿಗಳಿಗೆ 2, ಆಜಾನಜ ದೇವತೆಗಳಿಗೆ 4 ಕಲ್ಪ, 4 ಕಲ್ಪ, ಒಟ್ಟಿಗೆ 4 + 8 ಕಲ್ಪ. ಅರ್ಧಾಧಿಕತ್ರಯ ಗೋಪಿಕಾಸ್ತ್ರೀಯರು 16,000 ಇತರ ಗೋಪಿಕಾಸ್ತ್ರೀಯರಿಗೆ 3ಕ್ಕೆ ಅರ್ಧ ಹೆಚ್ಚು ಅಂದರೆ 3.5 ಕಲ್ಪ, 3.5 3.5 7 ಕಲ್ಪ. ಪಿತೃತ್ರಯ ಚಿರಪಿತೃಗಳಿಗೆ 3 3 3 ಕಲ್ಪ ಅಂದರೆ 3 + 3 6 ಕಲ್ಪ. ದೇವೌಕಸರಿಗೆ, ದಿವೌಕಸ ಗಾಯಕರಿಗೆ, ಸ್ವರ್ಗದ ಗಾಯಕರಾಗಿರುವಂತಹ ಗಂಧರ್ವರಿಗೆ ಮತ್ತು ಶತೋನು ಶತಕೋಟಿ ಋಷಿಗಳಿವು 2 ಕಲ್ಪ ಅಂದರೆ 4 ಕಲ್ಪ ಸಾಧನ. ಮನುಜ ಗಾಯಕರಿಗೆ, ನಿರಂಶರಾದ ಮನುಷ್ಯ ಗಂಧರ್ವರಿಗೆ 1 ಕಲ್ಪ ಅಂದರೆ 2 ಕಲ್ಪ ಸಾಧನ. ನರಾಧಿಪರಿಗೆ ಅರಕಲ್ಪದೊಳಗೆ ಪರೋಕ್ಷವಿರುತ್ತೆ. ಮನುಷ್ಯರಾಜರಿಗೆ ಬ್ರಹ್ಮಮಾನ ಅರ್ಧಕಲ್ಪದಲ್ಲಿ ಅಪರೋಕ್ಷ, ಅರ್ಧಕಲ್ಪದಲ್ಲಿ ಪ್ರಾರಬ್ಧ ಕ್ಷಯ, ಈ ಪ್ರಕಾರ 1 ಕಲ್ಪ ಸಾಧನ ಇದೆ ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ನೋಡಿ ಎಷ್ಟು ಸಾಧನೆ ಇದೆ, ಎಷ್ಟು ಸಾಧನ ಮಾಡಿದ ಮೇಲೆ ಆ ಪರಮಾತ್ಮನ ಅನುಗ್ರಹ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ದೀಪಗಳನುಸರಿಸಿ ದೀಪ್ತಿಯು ವ್ಯಾಪಿಸಿ ಮಹಾತಿಮಿರ ಕಳೆದು ಪರೋಪಕಾರವ ಮಾಳ್ಪ ತೆರೆದಂದದಲ್ಲಿ ಪರಮಾತ್ಮ ಆಪಯೋಜಾಸನರೊಳೆದ್ದು ಸ್ವರೂಪ ಶಕ್ತಿಯ ವ್ಯಕ್ತಿಗೈಸುತ್ತ ತಾಪೊಳೆವನವರಂತೆ ಚೇಷ್ಟೆಯ ಮಾಡಿ ಮಾಡಿಸುತ್ತ. ದೀಪವನುಸರಿಸಿ ದೀಪ್ತಿಯು ಸೂರ್ಯನ ಪ್ರಕಾಶಯುಕ್ತ ಸಣ್ಣ ದೊಡ್ಡ ದೀಪಗಳಲ್ಲಿ ಇರುವ ಪ್ರಕಾಶವು ಆ ಪ್ರಕಾಶಕ್ಕನುಸಾರವಾಗಿ ವ್ಯಾಪಿಸಿ ಎಲ್ಲ ಕಡೆಗೂ ಪಸರಿಸಿ ಮಹಾತಿಮಿರ ಕಳೆದು ಮಹಾ ಕತ್ತಲೆಯನ್ನು, ರಾತ್ರಿಯಲ್ಲಿ ಆ ವ್ಯಾಪಿಸಿರುವಂಥ ಕತ್ತಲೆಯನ್ನು ಕಳೆದು ಜನರಿಗೆ ಪರೋಪಕಾರವ ಮಾಡುತ್ತೆ, ಜನರಿಗೆ ಉಪಕಾರ ಮಾಡುವಂತೆ ಬೆಳಕು ತಂದುಕೊಟ್ಟು ಅವರವರ ಕಾರ್ಯವನ್ನು ಮಾಡುವಂತೆ ಪರಮಾತ್ಮ ಹೇಳ್ತಾ ಇದ್ದಾರೆ. ಪರಮಾತ್ಮ ಆನಂದಾನುಭವ ಹೇಳ್ತಾ ಇದ್ದಾನೆ. ನಿತ್ಯಾನಂದ ಸ್ವರೂಪನಾಗಿರುವಂತಹ ಪರಮಾತ್ಮ ಆನಂದವನ್ನು ಕೊಡ್ತಾನೆ. ನಿರ್ದೋಷನಾಗಿರುವಂತಹ ಪರಮಾತ್ಮ ಜೀವರಿಗೆ ನಿರ್ದುಃಖರನ್ನಾಗಿ ಮಾಡ್ತಾನೆ. ತಾನು ನಿತ್ಯನಾಗಿದ್ದು ಸನಾತನಾಗಿರುವುದರಿಂದ ಜೀವರನ್ನು ನಿರ್ದುಃಖರನ್ನಾಗಿ ಮಾಡಿ, ದುಃಖದಿಂದ ದೂರ ಮಾಡಿ, ಲಿಂಗಭಂಗವನ್ನು ಮಾಡಿ, ಅನಂತ ಸೂರ್ಯಪ್ರಕಾಶ, ಅನಂತ ಕೋಟಿ ಸೂರ್ಯಪ್ರಕಾಶನಾಗಿರುವಂತಹ ಪರಮಾತ್ಮ ಆನಂದ ರೂಪದಿಂದ ಪ್ರಕಾಶಿತನಾಗಿ ಜೀವರಿಗೆ ಮುಕ್ತಾನಂದ ಕೊಡುವುದಾದ್ದರಿಂದ ಅವನಿಗೆ ಪರಮಾತ್ಮ ಅಂತ ಕರೀತಾ ಇದ್ದ. ಇಂತಹ ಪರಮಾತ್ಮ ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ಆ ಪಯೋಜಾಸನರೊಳಗಿದ್ದು ಮುಕ್ತ ಬ್ರಹ್ಮಾದಿ ದೇವತೆಗಳಿಗೂ ಇರುತ್ತಾ ಅವರವರ ಸ್ವರೂಪ ಶಕ್ತಿಯ ವ್ಯಕ್ತಿಗೈಸುತ್ತ ಆಯಾ ಜೀವರ ಸ್ವರೂಪ ಆನಂದ ಆವಿರ್ಭಾವವನ್ನು ಹೊರಪಡಿಸಿ ತಾಪೊಳೆವ ಅವರಂತೆ ಚೇಷ್ಟೆಯ ಮಾಡುತ್ತ ಬ್ರಹ್ಮಾದಿ ತೃಣಾಂತ ಜೀವರ ಸ್ವರೂಪ ಪ್ರಕಾಶದಂತೆ ತಾನು ಬಿಂಬರೂಪನಾಗಿ ಇದ್ದು ಬಿಂಬರೂಪನಾಗಿ ಪ್ರಕಾಶಮಾನನಾಗಿ ಹೊಳೆದು ಅಜ್ಞಾನವನ್ನು ಕಳೆದು ಅನೇಕ ಪ್ರಕಾರ ಚೇಷ್ಟೆಯನ್ನು ಮಾಡುತ್ತಾ ಅವರಲ್ಲಿದ್ದು ಅನೇಕ ವ್ಯಾಪಾರಗಳನ್ನು ಮಾಡಿ ಆ ಜೀವರಿಂದ ಮಾಡಿಸುತ್ತಾನೆ ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮನ ಸ್ವರೂಪ ಸರ್ವತ್ರದಲ್ಲಿ ವ್ಯಾಪ್ತವಾಗಿದೆ ಅಂತ ಇಲ್ಲಿ ಹೇಳಬೇಕಾಗಿದೆ, ಹೇಳ್ತಾ ಇದ್ದಾರೆ. ಬ್ರಹ್ಮಾಂಡದ ಒಳಗೂ ಇದೆ, ಬ್ರಹ್ಮಾಂಡದ ಹೊರಗೂ ಇದೆ, ಎಲ್ಲ ಮಹತ್ತಾವರಣದ ಮೇಲೂ ಇದೆ. ಈ ರೀತಿಯಾಗಿ ಸರ್ವತ್ರದಲ್ಲಿ ಪರಮಾತ್ಮ ವ್ಯಾಪ್ತನಾಗಿದ್ದಾನೆ. ವ್ಯಾಪ್ತನಾಗಿದ್ದುಕೊಂಡು ಆಯಾ ಜೀವಿಗಳ ಅವರ ಯೋಗ್ಯತೆ, ಅವರ ಕರ್ಮಾನುಸಾರವಾಗಿ ಅವರಿಂದ ಮಾಡಿಸುತ್ತಾ ಅವರಿಗೆ ಆ ಫಲವನ್ನು ಕೊಡ್ತಾನೆ. ಆ ಜೀವಿಗಳಲ್ಲಿ ಇಂದ್ರಿಯಾಭಿಮಾನಿ ದೇವತೆಗಳ ಅಂತರ್ಗತನಾಗಿ, ಭಾರತೀರಮಣ ಮುಖ್ಯ ಪ್ರಾಣ ಅಂತರ್ಗತನಾಗಿ ಪರಮಾತ್ಮ ಈ ರೀತಿ ಮಾಡಿಸ್ತಾ ಇದ್ದಾನೆ ಅಂತ ಹೇಳ್ತಾರೆ. ಸೋದರ ಸ್ಥಿತ ಪ್ರಾಣ ರುದ್ರೇಂದ್ರಾದಿಸುರರಿಗೆ ದೇಹಗಳ ಕೊಟ್ಟಾದರದಿ ಅವರವರ ಸೇವೆಯ ಕೊಂಬನನವರತ ಮೋದ ಬೋಧ ದಯಾಬ್ಧಿ ತನ್ನವರಾಧಿರೋಗವ ಕಳೆದು ಮಹದಪರಾಧಗಳ ನೋಡದಲೆ ಸಲಹುವ ಸತತ ಸ್ಮರಿಸುವರ ಸೋದರ ಸ್ಥಿತ. ಪ್ರಳಯ ಕಾಲದಲ್ಲಿ ಸರ್ವಜೀವರನ್ನು ವಾಸುದೇವ ನಾಮಕ ಪರಮಾತ್ಮ ತನ್ನ ಹೊಟ್ಟೆಯಲ್ಲಿಟ್ಟುಕೊಂಡು ನಂತರ ವಿಲಿಂಗರಾಗಿರುವಂತಹ ಬ್ರಹ್ಮಾದಿಗಳಿಗೆ ಪ್ರಕಾಶದಿಂದ ಹೊಳೆದು ಅವರಿಗೆ ಮುಕ್ತಿಯನ್ನು ಕೊಡ್ತಾನೆ. ಇನ್ನು ಮುಂದಿನ ಕಲ್ಪಗಳಲ್ಲಿ ಸಾಧನ ಮಾಡುವಂತಹ ಲಿಂಗದೇಹ ಇರುವಂತಹ ಇವರಿಗೆ ವಾಯುದೇವರಿಗೆ ಬ್ರಹ್ಮ ಪದವಿಯನ್ನು ಕೊಟ್ಟು, ರುದ್ರದೇವರಿಗೆ ಶೇಷ ಪದವಿಯನ್ನು ಕೊಟ್ಟು, ಸಾಧನ ಯೋಗ್ಯ ದೇವತೆಗಳಿಗೆ ದೇಹವನ್ನು ಕೊಟ್ಟು, ಮುಂದಿನ ಕಲ್ಪದಲ್ಲಿ ದೇಹಗಳ ತಕ್ಕ ದೇಹಗಳನ್ನು ಸೃಷ್ಟಿಗೈಸಿ ಆದರದಿ ಅವರವರ ಸೇವೆಗೊಂಬ ಆಯಾ ದೇವತೆಗಳಿಂದ ಸಮ್ಯಕ್ ಸೇವ್ಯನಾಗಿ ಚೆನ್ನಾಗಿ ಬಹುಪ್ರೀತಿಯಿಂದ ಅವರ ಸೇವಾನುರೂಪವಾಗಿರುವಂತಹ ಭಕ್ತಿರಸ ನಿರಂತರ ಪರಮಾತ್ಮ ಸ್ವೀಕಾರ ಮಾಡ್ತಾನೆ. ಮೋದ ಆನಂದಮಯನಾಗಿರುವಂತಹ, ಆನಂದಪ್ರದನಾಗಿರುವಂತಹ, ಸಂತೋಷವನ್ನು ಕೊಡುವಂತಹ, ಬೋಧ ಜ್ಞಾನರೂಪನಾಗಿರುವಂತಹ, ಜೀವರಿಗೆ ಸುಜ್ಞಾನವನ್ನು ಕೊಡುವಂತಹ, ದಯಾಬ್ಧಿ ಕರುಣಾಸಮುದ್ರನಾಗಿರುವಂತಹ, ತನ್ನವರ ಆದಿರೋಗ ತನ್ನ ನಿಜಭಕ್ತರಾಗಿರುವಂತಹ ಭಕ್ತರ ತಾಪತ್ರಯಾದಿ ಮಹಾರೋಗಗಳನ್ನು ಕಳೆದು ಆದಿವ್ಯಾಧಿಗಳಿಗೆ ಮೂಲ ಕಾರಣವಾಗಿರುವಂತಹ, ದುಃಖ ಕೊಡಲು ಕಾರಣವಾಗಿರುವಂತಹ ಲಿಂಗದೇಹವೆಂಬ ಮಹಾರೋಗವನ್ನು ಕಳೆದು ಮಹದಪರಾಧಗಳನ್ನು ನೋಡದಲೇ ಸಲಹುವ ಸತತ ಸ್ಮರಿಸುವರ ಪ್ರಾರಬ್ಧ ಅನುಭೋಕ್ತವ್ಯ ಕಾಲದಲ್ಲಿ ತನ್ನನ್ನು ನಿರಂತರ ಸ್ಮರಿಸಿ ಸಕಲ ಕ್ರಿಯೆಗಳನ್ನು ಹರಿಗೆ ಅರ್ಪಿಸುವಂತಹ ನಿಜ ಭಕ್ತರ ಅಪರಾಧಗಳನ್ನು ಕಳೆದು ಅವರನ್ನು ರಕ್ಷಣೆ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಪ್ರತಿ ಪ್ರತಿ ಕಲ್ಪದಲ್ಲಿ ಸೃಷ್ಟಿ ಸ್ಥಿತಿ ಲಯವ ಮಾಡುತ್ತಲೆ ಮೋದಿಪ ಚತುರಮುಖ ಪವಮಾನರನ್ನವ ಮಾಡಿ ಭುಂಜಿಸುವ ಘೃತವೇ ಮೃತ್ಯುಂಜ ನೆನಪುದೆ ನೆನಪ ದೇವತೆಗಳೆಲ್ಲರೂ ಉಪಸೇಚನರು ಶ್ರೀಪತಿಗೆ ಮೂಜಗವೆಲ್ಲವೋದನ ಅತಿಥಿ ಎನಿಸಿಕೊಂಬ. ಪ್ರತಿ ಪ್ರತಿ ಕಲ್ಪದಲ್ಲಿ, ಪ್ರತಿ ಒಂದೊಂದು ಬ್ರಹ್ಮಕಲ್ಪದಲ್ಲಿ ಈ ಪ್ರವಾಹ ರೂಪವಾಗಿರುವಂತಹ ಸೃಷ್ಟಿ, ಬ್ರಹ್ಮಾದಿ ಜೀವರ ಸೃಷ್ಟಿ ಮಾಡಿ ಅವರಿಗೆ ದೇಹವನ್ನು ಕೊಟ್ಟು ಸ್ಥಿತಿ ಅವರನ್ನು ಪಾಲನೆ ಮಾಡುವಂತಹ ಪರಮಾತ್ಮ ಲಯ ಸಂಹಾರವನ್ನು ಮಾಡುವಂಥ ಈ ಪ್ರಕಾರ ವ್ಯಾಪಾರಗಳನ್ನು ಮಾಡುತ್ತಲೇ ಮೋದಿಪ ನಿರಾಯಾಸವಾಗಿ ಬ್ರಹ್ಮಾಂಡ ಜೀವರ ಸೃಷ್ಟಿಯನ್ನು ಮಾಡ್ತಾನೆ, ಅವರ ರಕ್ಷಣೆಯನ್ನು ಮಾಡ್ತಾನೆ, ಲಯವನ್ನು ಮಾಡ್ತಾನೆ. ಇದೆಲ್ಲ ಅವನಿಗೆ ನಿರಾಯಾಸವಾಗಿದೆ. ಮೋದಿಪ ಕ್ರೀಡಾರೂಪವಾಗಿರುವಂತಹ ಆನಂದ ಹೊಂದುವಂತಹ, ಅಂದರೆ ಶ್ರೀಹರಿಯು ಮೋದಿಸು ಕ್ರಿಯೆಂಥದೆಂದರೆ ಚತುರ ಮುಖ ಪವಮಾರ ಅನ್ನವ ಬ್ರಹ್ಮದೇವರು ವಾಯುದೇವರೆಂಬ ಅನ್ನವನ್ನು ಮಾಡಿ ಆ ಅನ್ನಕ್ಕೆ ರುಚಿಯಾದ ತುಪ್ಪ ಬೇಕು. ಘೃತವೇ ತುಪ್ಪ ಅಂದರೆ ಮೃತ್ಯುಂಜಯ ಮಹಾರುದ್ರ ದೇವರನ್ನೇ ತುಪ್ಪವನ್ನಾಗಿ ಮಾಡಿಕೊಂಡು ದೇವತೆಗಳೆಲ್ಲ ಉಪಸೇಚನರು ಇಂದ್ರಾದಿ ಇತರ ದೇವತೆಗಳೆಲ್ಲ ವ್ಯಂಜನ ಪದಾರ್ಥಗಳನ್ನಾಗಿ ಮಾಡಿಕೊಂಡು ಶ್ರೀಪತಿಗೆ ಸಂಪತ್ಕಳರಾಗಿರುವಂತಹ ಮಹಾಲಕ್ಷ್ಮೀ ದೇವಿಯ ಒಡೆಯನಾಗಿರುವಂತಹ ಸ್ವಾಮಿಯಾಗಿರುವಂತಹ ಪರಮಾತ್ಮ ಮೂರು ಜಗವೆಲ್ಲವದರ ಮೂರು ಲೋಕಗಳನ್ನೆಲ್ಲ ಓದನ ಅನ್ನರೂಪವಾದುದು. ಈ ಅನ್ನ ಭೋಜನ ಮಾಡಲಿಕ್ಕೆ ಅತಿಥಿ ಶ್ರೀಹರಿ ಆಮಂತ್ರಿತ ಬ್ರಾಹ್ಮಣ ಅಂತ ಕರೆಸ್ಕೊಳ್ತಾ ಇದ್ದಾನೆ ಅಂತ ಹೇಳಿ ಶ್ರುತಿಯಲ್ಲಿ ಹೇಳಿದೆ. ಅದನ್ನೇ ಹೇಳ್ತಾ ಇದೆ. ತಾನು ಸೃಷ್ಟಿಯನ್ನು ಮಾಡಿ ಸಲಹಿದವರನ್ನು ಭುಂಜಿಸ್ತಾನೆ ಅಂತಂದರೆ ಲಯವನ್ನು ಮಾಡ್ತಾನೆ ಅಂತ. ಪರಮಾತ್ಮನಿಗೆ ಯಾವ ದುಃಖಾದಿಗಳು ಇಲ್ಲ. ಸೃಷ್ಟಿ ಮಾಡುವಾಗಲಾಗಲಿ, ಸ್ಥಿತಿ ಮಾಡುವಾಗಲಾಗಲಿ, ಲಯ ಮಾಡುವಾಗಲಾಗಲಿ ದುಃಖಗಳಿಲ್ಲ. ಯಾಕೆ ಅಂದರೆ ಅವನು ನಿತ್ಯಾನಂದ ಸ್ವರೂಪನಾಗಿದ್ದಾನೆ ಅಂತ ಅನ್ನೋದು ಹೇಳ್ತಾ ಇದ್ದಾನೆ. ಗರ್ಭಿಣಿ ಸ್ತ್ರೀ ಉಂಡ ಭೋಜನ ಗರ್ಭಗತ ಶಿಶು ಉಂಬ ತೆರದಲ್ಲಿ ನಿರ್ಭಯನು ತಾ ಉಂಡುಣಿಸುವನು ಸರ್ವಜೀವರಿಗೆ. ನಿರ್ಬಲತೆ ಪರಮಾಣು ಜೀವಗೆ ಅಬ್ಬುವುದೇ ಸ್ಥೂಲಾನ್ನ ಭೋಜನ ಅರ್ಭಕರು ಪೇಳುವರು ಕೋವಿದರು ಅದನೊಡಂಬರು ಒಡಂಬಡರು. ಗರ್ಭಿಣಿ ಸ್ತ್ರೀ ಉಂಡ ಭೋಜನ, ಶಿಶುವನ್ನು ಧಾರಣ ಮಾಡಿರುವಂತಹ, ಹೊಟ್ಟೆಯಲ್ಲಿ ಶಿಶುವನ್ನು ಇಟ್ಟುಕೊಂಡಿರುವಂತಹ ಹೆಣ್ಣು ಮಗಳು ಊಟ ಮಾಡಿದಂತಹ ಸ್ಥೂಲಾನ್ನದ ರಸವನ್ನು ವಿಭಾಗ ಮಾಡಿ ಸೂಕ್ಷ್ಮವಾಗಿರುವಂತಹ ನಾಳಗಳಿಂದ ಗರ್ಭದಲ್ಲಿರುವಂತಹ ಶಿಶುವಿಗೆ ಮುಟ್ಟಿಸಿ ಆ ಮಗುವಿನ ದೇಹವನ್ನು ಬೆಳೆಸ್ತಾನೆ ಪರಮಾತ್ಮ. ಆ ಗರ್ಭಗತ ಶಿಶು ಉಂಬ ತೆರೆದಿಂದಲೇ ಗರ್ಭದಲ್ಲಿರುವ ಕೂಸಿನ ಅದು ಊಟ ಮಾಡೋದೊಂದರ ಅರ್ಥ ಏನು? ಅದು ಬೆಳೆಯುವುದೇ, ಅದು ಊಟ ಮಾಡಿದಂತಾಯಿತು. ಈ ತೆರದಲ್ಲಿ ಈ ರೀತಿಯಾಗಿ ಪರಮಾತ್ಮನು ನಿರ್ಭಯನು ತಾವುಂಡು, ಯಾರ ಭಯವೂ ಇಲ್ಲದೇ ಇರುವಂತಹ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನು ತಾನು ಉಂಡು ತನ್ನ ಸ್ವಾಖ್ಯ ಶುಭರಸವನ್ನು ಉಂಡು ಸರ್ವ ಜೀವರಿಗೆ ಉಣಿಸುವನು. ಆಯಾ ಜೀವರಿಗೆ ಯೋಗ್ಯವಾಗಿರುವಂತಹ ರಸವನ್ನು ಅವರಿಗೆ ಉಣಿಸುತ್ತಾ ಆನಂದವನ್ನು ಕೊಡ್ತಾನೆ. ಸಕಲ ಜೀವರಿಗೆ ತಾಯಿಯ ಸದೃಶನಾಗಿರುವಂತಹ, ಮಾತೃ ಸದೃಶನಾಗಿರುವಂತಹ, ಬಿಂಬನಾಗಿರುವಂತಹ ಪರಮಾತ್ಮನ ಅತಿಶಯವಾದ ಶಕ್ತಿ, ಅತಿ ನಿರ್ಬಲ, ಲೇಶವಾದರೂ ಸಾಮರ್ಥ್ಯವೇ ಇಲ್ಲದೇ ಇರುವಂತಹ, ಸದಾ ಬಿಂಬನ ಅಧೀನನಾಗಿರುವಂತಹ ಪರಮಾಣುವಾಗಿರುವಂತಹ ಜೀವನಿಗೆ ಕೇವಲ ಸೂಕ್ಷ್ಮ ಕುದುರೆ ಬಾಲದ ಕೊನೆಯಲ್ಲಿ ಕೂದಲಿನಲ್ಲಿ ಸಹಸ್ರಾರು ಭಾಗ ಮಾಡಿದಷ್ಟು ಅಷ್ಟು ಸೂಕ್ಷ್ಮನಾಗಿದ್ದಾನೆ ಈ ಜೀವ. ಕುದುರೆಯ ಬಾಲದ ಒಂದು ಕೂದಲನ್ನು ತೆಗೆದು ಅದನ್ನು ಸಹಸ್ರ ಭಾಗ ಮಾಡಿದರೆ ಎಷ್ಟು ಅಷ್ಟದಂತೆ ಜೀವ. ಅಂತಹ ಜೀವನಿಗೆ ಸ್ಥೂಲಾನ್ನ ಭೋಜನ ಬೋಧೆ, ಈ ಜಡಾನ್ನ ರಸ ಚೇತನನಾದ ನಿರ್ಬಲ ಜೀವನಿಗೆ ಅಸಾಧ್ಯವಾಗಿ ಹೊಂದಿಕೊಳ್ಳುವುದೇ. ಜಡಾನ್ನದಿಂದ ಜೀವನಿಗೆ ಉಪಚಯವಿಲ್ಲ, ಸ್ಥೂಲಾನ್ನ ಜೀವನಿಗೆ ಅಬ್ಬುದೇ. ಏನೂ ತಿಳಿಯದ ಬಾಲಕರು, ಜ್ಞಾನಶೂನ್ಯರು ಹೇಳ್ತಾ ಇದ್ದಾರೆ. ಕೋವಿದರು ಇದನ್ನು ಒಡಂಬಡರು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಲ್ಲಿ ಪರಮಾತ್ಮ ಇನ್ನು ಏನು ಹೇಳಬೇಕಾಗಿದೆ ಅಂತಂದರೆ, ಅನೇಕ ರಸಗಳು ಪರಮಾತ್ಮನು ಅನುಭವಿಸುವ ಉಪಭೋಗಿಸುವ ರಸಗಳು ಅನೇಕವಾಗಿದೆ. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಸ್ಥೂಲ ರಸವನ್ನು ಪರಮಾತ್ಮ ಎಂದು ಸ್ವೀಕಾರ ಮಾಡೋದಿಲ್ಲ.
ಅವನು ನಮಗೆ ಕೊಡುವುದಕ್ಕೋಸ್ಕರ, ನಮಗಿದು ಮಾಡುವುದಕ್ಕೋಸ್ಕರ ಆ ಸ್ಥೂಲ ರಸವನ್ನು ಏನು ಮಾಡ್ತಾನಂತೆ, ಸೂಕ್ಷ್ಮ ರಸ, ಅನಿರುದ್ಧ ದೇಹಕ್ಕೆ ಸೂಕ್ಷ್ಮ ರಸ, ಲಿಂಗ ದೇಹಕ್ಕೆ ಉಪಚಯ, ಈ ರೀತಿಯಾಗಿ ನೋಡಿರಿ ಅವರು ಎಷ್ಟು ಉಪಕಾರ ಮಾಡ್ತಾ ಇದ್ದಾನೆ. ಮಾಡಿ ಷೋಡಶ ಕಲೆಗಳಿಗೆ ಬೆಳವಣಿಗೆಯನ್ನು ಕೊಡುತ್ತಾ, 72,000 ನಾಡಿಗಳ ದ್ವಾರ ದೇಹಕ್ಕೆ ಬೆಳವಣಿಗೆಯನ್ನು ಕೊಡುತ್ತಾ, ಇಂದ್ರಿಯಗಳಿಗೆ ಆನಂದವನ್ನು ಕೊಡುತ್ತಾ, ಅಲ್ಲಿರುವಂತಹ ಇಂದ್ರಿಯಾಭಿಮಾನಿ ದೇವತೆಗಳಿಗೆ ತನ್ನ ದರ್ಶನವನ್ನು ಕೊಡುತ್ತಾ, ಹೀಗೆ ಬೇರೆ ಬೇರೆ ರಸಗಳುಂಟು. ಆ ರಸ ವಿಭಾಗವೂ ಬೇರೆ ಬೇರೆಯಾಗಿದೆ. ಅದನ್ನು ಸರಿಯಾಗಿ ತಿಳಿದುಕೊಳ್ಳಿ. ಇಲ್ಲಿ ನಮ್ಗೆ ಏನೇ ತಿಳ್ಕೊಬೇಕಾಗಿದೆ ಅಂದರೆ, ಪ್ರತಿ ಕ್ಷಣಕ್ಕೆ ಅವನು ನೆನೆಸು. ನೀನು ಕೂತಾಗ, ನಿಂತಾಗ, ಎದ್ದಾಗ, ಮಲಗಿದಾಗ ಆನಂದವನ್ನು ಅನುಭವಿಸುವ ಪ್ರತಿ ಕ್ಷಣಕ್ಕೆ ಅವನನ್ನು ನೆನೆಸು. ನಿನ್ನಿಂದ ಈ ಪರಿ ಉಂಟೇನೋ ನಿನ್ನದೇ ಸಕಲ ಸಂಪತ್ತು, ನಿನ್ನಿಂದಲೇ ಪರಮಾತ್ಮ ಅಂಥೇಳಿ. ನೀನು ನನಗೆ ಸುಖವನ್ನು ಕೊಟ್ಟರೆ ನಾನು ಸುಖ ಅನುಭವಿಸ್ತೇನೆ. ಇಲ್ಲದೇ ಎದುರಿಗೆ ಆ ಸುಖದ ಪದಾರ್ಥಗಳಿದ್ದರೂ ನೀ ಕೊಡದೇ ಇದ್ದರೆ ನಾನು ಸುಖ ಅನುಭವಿಸ್ಲಿಕ್ಕಾಗೋದಿಲ್ಲ. ಆದ್ದರಿಂದ ಪರಮಾತ್ಮ ನೀನು ನನಗೆ ನನ್ನಿಂದ ಸಾಧನ ಸಂಧಿಯಲ್ಲಿದೆ, ಕಲ್ಪ ನನ್ನಿಂದ ಸಾಧನವನ್ನು ಮಾಡಿಸಿ ನನಗೆ ಅನುಗ್ರಹವಾಗುವಂತೆ ಮಾಡಪ್ಪ ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ.
ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರಪಡಿಸುವರ.